ಟೈಮು ಆದಂಗೈತಿ. ಇನ್ನೇನ ಅಯ್ಯೋ ಬರ್ತಾನಂತ ಹೇಳಿದ್ನಿ ಸಿದ್ದಪ್ಪನಾಗ, ಹೋಗಕ್ಕೆ ಆಗಂಗಿಲ್ಲ ಅಂತ ಅನಿಸ್ತತಿ. ಹಂಗ ಯಾರಿಗೆ ಹೇಳಿ ಕಳ್ಸೋದು? ನನ್ನ ಮಗ ಹೇಳಿ ಕಳಿಸ್ಬೇಕಂದ್ರೆ ಗೊತ್ತಾಗಂಗಿಲ್ಲ. ಈಗ ಇಲ್ಲಿ ಯಾರ ಬಂದ್ರೆ ಹೇಳಿ ಕಳಿಸ್ತಾನೆ ಆ ಕಡೆ ಹೋಗಾರಿಗೆ. ನೋಡೋಣ, ಈಗ ರೊಟ್ಟಿ ಕೊಟ್ಟಾರಂತ ನನ್ನ ಮಕ್ಕಳು ಸಾಯಂಕಾಲ ಬರ್ತಾರ, ಸಾಲಿಗೆ ಹೋಗ್ಯಾರ. ಈಗ ಅಟಮಟ ಮನ್ಯಾಗಿಂದ ಏನಾರ ಹಾರೆ ಮಾಡ್ಕೊಂಡ್ರಾತ. ಟೈಮ್ ನೋಡು ಮತ್ತೆ ಈಗ ಆತ್ಲ 4:30 ಆಗೈತಿ. ಪಾಪ 12 ಗಂಟೆಗೆ ಬರ್ತಾನಂತ ಹೇಳಿದ್ನಿ. ಪಾಪ ನನ್ನ ಹಾದಿ ಕಾಕೊಂತ ಕುಂದಿರ್ತಾನೆ ಸಿದ್ದಪ್ಪನ. ನಾನು ಮೋಸ ಮಾಡಿಬಿಟ್ಟೆ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಬರ್ತಾನಂದ್ರೆ ಬರ್ತಾನಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ಆದರೆ ನಾನು ಬರ್ತಾನಂತ ಹೇಳಿ ಕೈ ಕೊಟ್ಟಂಗೆ ಆತು. ಈಗ ನಾಳೆ ನನಗೆ ಯಾರ ಹಿಂಗೆ ಮಾಡಿರ ನನಗೆ ಎಷ್ಟು ಕಷ್ಟ ಆಕತಿ. ಪಾಪ ಸಿದ್ದಪ್ಪನ ನೋಡ್ರ ಜೀವ ಮರಕಾಕತ್ತ ನನಗೆ. ಯಾರಿಗಾರ ಹೇಳಿ ಕಳಿಸ್ಬೇಕಲ್ಲ, ಯಾರೋ ಹೋದಂಗೆ ಕಾಣಿಸ್ವಾರಿಲ್ಲಿ. ಅಯ್ಯ, ಯಾರೋ ಹೋದಂಗೆ ಐತಲ್ಲ, ಒಳಗೆ ಹೋಗಿ ಬರೋ ಅಷ್ಟಕ್ಕೆ ಯಾರೋ ಹೋದಂಗೆ ಐತಲ್ಲ. ಅಯ್ಯ, ಯಾರು ಇರ್ಬೋದು ಇವ್ರು? ಏ ಕಾಕ, ಕಾಕ, ಏ ಕಾಕ.
ಕಮಲವಲ್ಲ, ಯಾಕೆ ಕರೆಯತ್ತಿರ್ಬೋದು? ಏನಾರ ಆಯ್ತಾನೆ ಮತ್ತ? ಯಾಕೆ ಕಮಲವ, ಏನಾಯ್ತು ಅಂತ ಪರಿ ಕರೀತದಿಲ್ಲ?
ಅಯ್ಯ ಚೆನ್ನಪ್ಪ ಕಾಕ, ನೀನೇನು? ಅಲ್ಲ, ನಾನು ಸಿದ್ದಪ್ಪನಾಗ, ಸಿದ್ದಪ್ಪ ಕಾಕಾಗ ಹೊಲಕ್ಕೆ ಬರ್ತಾನೆ ಅಂತ ಹೇಳಿದ್ನಪ್ಪ. ಪಾಪ ಅವನು ನನ್ನ ದಾರಿ ಬರದ ಬರದ ಕಾಕಂತ ಕುಂತಿರ್ತಾನೆ ಅಂತ ಅನಿಸ್ಬಿಡ್ತಾನ ನನಗೆ. ನಾಳೆ ಅಲ್ಲಿಗೆ ಹೋಗ್ತಾನಂತ, ಇವತ್ತ ಹೋಗ್ಬೇಕಂತ ಅನ್ಕೊನಿ ಆ ಇವ್ರ ಮನೆಗೆ, ಜಯಕ್ಕ ಮನೆಗೆ ಯಾರೋ ಒಬ್ಬರ ಅತಿ ಬಂದಿಲ್ಲಪ್ಪ. ಅದಕ್ಕೆ ಆಕೆ ಅಡುಗೆ ಮಾಡ್ಕೊಡು ಅನ್ನೋದಕ್ಕೆ ಲೇಟ್ ಆಗಿಬಿಡ್ತು ಎಲ್ಲ ಕೆಲಸ ಮಾಡಿ ಬರೋರಾಗ ಅಂದ್ರೆ ಈ ಹೊತ್ತಾತ್ ನೋಡು. ಅದಕ್ಕೆ ಪಾಪ ಹೋಗಕ್ಕೆ ಆಗ್ಲಿಲ್ಲಪ್ಪ. ಏನು ಅನ್ಕೊಂಡು ಏನೋ ಸಿದ್ದಪ್ಪನ, ನನಗೆ ಭಾಳ ಗಾಬರಿ ಆಗತೈತಿ. ಆ ಕಾಕಾಗ ನಾನು ಹಿಂಗೆ ಸುಳ್ಳು ಹೇಳ್ತಾನಂತ ಈಗ ಗೊತ್ತೇ ಇರಲಿಲ್ಲ. ನಾನು ಸುಳ್ಳು ಹೇಳುವಂಗಾತಪ್ಪ. ನಾನು ಯಾರಿಗೂ ಸುಳ್ಳು ಹೇಳಿದ್ದೇ ಇಲ್ಲ. ಬರ್ತಾನ ಮೇಲೆ ಹೋಗೇ ಹೋಗ್ತಿದ್ನಿ ನಾನು. ಆದ್ರೆ ನೋಡ್ರಿ ಹಿಂಗಾತ, ನನ್ನ ಮನಸ್ಸಿಗೆ ಭಾಳ ಬೇಜಾರಾಗೈತಪ್ಪ. ಒಂದೀಟ ಸಿದ್ದಪ್ಪ ಕಾಕಾಗ ನೀನು ಹೇಳಿ ಬರ್ತೀಯನ? ಈಗಿನ ಕಾಲದಾಗ ಎಲ್ಲಿ ಫೋನಪ್ಪ? ಫೋನ್ ಇಲ್ಲ, ಏನಿಲ್ಲ. ಹ್ಞೂ, ಲೆಟ್ರ್ ಬರೀತಾರ. ಈಗ ನಾವೇನು ಇದ ಊರನಾರ ಹೆಂಗೆ ಲೆಟ್ರ್ ಬರೆಯೋಕಾಕತಿ? ಪತ್ರ ಬರದ ಕಳ್ಸಕ್ಕಾಕತ್ತೇನ? ಹ್ಞೂ, ಅದಕ್ಕೆ ನಾನು ಚಾರು ಚೂರು ಸಾಲಿ ಕಲ್ತಾನ ಅಷ್ಟಪ್ಪ. ನಾನೇನು ಸಾಲಿ ಕಲ್ತಾಕೆಲ್ಲ ಬರೆಯಾಕ ಬರೋದಿಲ್ಲ, ಏನು ಬರಾಕ ಬರಂಗಿಲ್ಲ. ನಾವೆಲ್ಲ ಹೆಬ್ಬಟ್ನಾರ. ಹ್ಞೂ, ಒಂದೀಟ ನೀನು ಹೋಗಿ ಹೇಳಪ್ಪ, ಹಂಗೆ ಯಾಕೆ ಮಾಡ್ತಿದ್ದಿ?
ಅಯ್ಯಯ್ಯವ್ವ, ಹೋಗಿ ಹೇಳ್ತಾನ ತಗೋರ. ಯಾಕೆ ಇಷ್ಟೆಲ್ಲ ಮಾತಾಡ್ತಿದಿ? ನಾನೇನು ಹೇಳಂಗಿಲ್ಲ ಅಂತನ್ನೇನು? ಹ್ಞೂ, ಅಲ್ಲವ, ನನ್ನ ಮಗಳು ಇದ್ದಂಗೆ ನೀನು. ಹ್ಞೂ, ಪಾಪ ನಿನಗೆ ಎಷ್ಟು ಕೆಲಸ ಇರ್ತೈತಿ ಅಲ್ವಾ? ಬರ್ತದಂತ ಯಾಕೆ ಹೇಳಿದ್ ನೀನು ಹೊಲಕ್ಕೆ? ನಿನ್ನವನ ಕೆಲಸಗಳ ರಗಡದಾವ, ಅವನ ಮಾಡ್ಕೊಂಡು ನಿನಗ ಅವ ಆರಾಮ ಕೈಯಾಗ ರೊಕ್ಕಕ್ಕಾವ. ಈ ಹೊಲಕ್ಕೆ ಹೋಗಕ್ಕೆ ಏನು ಮಾಡ್ತಿದಿ? ಆರಾಮದ ಮನ್ಯಾಗಿನ ಕೆಲಸ ಮಾಡ್ಕೋ, ಹೋಗಿ ಅಡಿಗೆ ಮಾಡು, ಬಾಂಡೆ ತಿಕ್ತಿದಿ, ಮಂದಿ ಮನಿದ್ ಹೋಗಿ ಹೊರಿ ಎಲ್ಲ ಮಾಡಿ ಬರ್ತಿದಿ. ಅಂತದ್ರಾಗ ಮತ್ತೆ ಇಲ್ಲಂತ ಯಾಕೆ ಹೋಗಿವ? ಹಾಂ, ಖಾಲಿ ಇರ್ತೀರ ಮನ್ಯಾಗ, ಅವಾಗ ಬರ್ತಾನಂತ ಹೇಳು. ಹ್ಞೂ, ಎಲ್ಲ ನೀ ಹಿಂಗೆ ಏಕ ಮಾಡಾಕತ್ತಿ ಅಂದ್ರೆ ನಾಳೆ ಏನಾರ ರೋಗದು ಬಂದ್ರೆ ಏನು ಮಾಡಾಕೈತಿ? ಹಾಂ, ಸಣ್ಣ ಸಣ್ಣ ಮಕ್ಕಳದಾವ. ಹಾಂ, ನಾ ಹೇಳ್ತೇನೆ ತಗೋ ಸಿದ್ದಪ್ಪನಾಗ ನಾ ಹೇಳ್ತೇನೆ, ಏನು ಚಿಂತೆ ಮಾಡಬೇಡ. ಹಾಂ, ಹೋಗು.
ಏನ ಬೈಕೋಬೇಡ ಅಂತ ಹೇಳೇನ? ನಾನು ಯಾವಾಗೂ ಮಾತು ತಪ್ಪಾಕ್ಯಲ್ಲಪ್ಪ. ಇವದ ಸಲ ನನಗೆ ಮಾತು ತಪ್ಪಿ ಭಾಳ ಬೇಜಾರಾಗತೈತಿ. ನೀನು ಹೆಂಗಾರ ಹೇಳಿ ರಮಸ್ಪ ಒಂದೀಟ.
ಯವ್ವ, ನಾ ಹೇಳ್ತೇನೆ ತಗೋ, ಯಾಕೆ ಚಿಂತೆ ಮಾಡ್ತಿದ್ದಿ? ಹೋಗೋ ಕಮಲವ್ವ, ಹೋ. ಮತ್ತು ಊಟ ಗೀಟ ಮಾಡು, ನಿನ್ನ ಮಕ್ಳು ಬರ್ತಾರೋ, ಊಟ ಗೀಟ ಅವ್ರಿಗೂ ಅಡುಗೆ ಗಿಡಿಗೆ ಮಾಡು. ಹ್ಞೂ.
ಯವ್ವ, ಚಲೋಕ ಮತ್ತೆ ಚೆನ್ನಪ್ಪ ಕಾಕ ಬಂದ. ಇಲ್ಲ ಅಂದಿದ್ರ ಪಾಪ ಸಿದ್ದಪ್ಪ ಕಾಕ ನನ್ನ ಮ್ಯಾಗ ಸೀಟ್ ಮಾಡ್ಕೊಂಡ್ಬಿಡ್ತಿದ್ದ. ಹ್ಞೂ, ಮೊದಲೇ ಯವ್ವ ಕಷ್ಟ ಜೀವಿ ಅದು. ರೈತರಲ್ಲ, ರೈತರಿಗೆ ನಾವು ಮೋಸ ಮಾಡಬಾರ್ದು. ಬರ್ತವ ಅಂದ್ಮ್ಯಾಗ ಹೋಗ್ಬೇಕು. ಅವರೆಲ್ಲ ನಾವು ಬರ್ತವಂತ ನಮ್ಗೆ ಇಟ್ಕೊಂಡಿರ್ತಾರೆ. ಹ್ಞೂ, ಯಾವಾಗೂ ನಾವು ಇನ್ನೊಬ್ಬರಿಗೆ ಕಷ್ಟ ಕೊಡಬಾರ್ದು. ನಮ್ಗೆ ಈಗ ದೇವ್ರು ಎಷ್ಟು ಕಷ್ಟ ಕೊಟ್ಟಾನೋ, ನಾಳೆ ನಾವು ಮಕ್ಕಳಿಂದ ಚಲೋ ಆಗ್ತಾವಂತ ನಾವು ಅನ್ಕೊಂಡವು. ಅನ್ಕೊಂಡು ಕಾಸ ಮಕ್ಕಳು ನಮ್ಮ ಸಾಕತಾನ. ಆ ಕಡೆ ಅತ್ತಿ ಮಾವ ನನಗೆ ಎಷ್ಟು ಕಾಟ ಕೊಟ್ಟಾರು, ನೆನೆಸ್ಕೊಳಕ ವಲ್ಲ ಅನ್ಸತಿ ಜೀವ.
ಒಳಗಿನ ಹಾರೆ ಮಾಡ್ಕೊಂಡ್ರಾತ್ ನಡಿ, ಎಲ್ಲ ಹಂಗ ಬಿಟ್ಟು ಹೋಗ್ಬಿಟ್ಟಿದ್ನಿ. ಬಾಗ್ಲ ಯಾರು ತೆಗ್ದಾರಲ್ಲ? ಅಯ್ಯಯ್ಯ, ನನ್ನ ತಲೆ ನೋಡು, ನಾನ ತೆಗೆದ ಹೊರಗೆ ಬನ್ನಿ. ಇವ ಕಾಕ ಹೋಗ್ಬಾರ್ದಂದ್ರೆ ಈಗ ನಾನು ಇದು ಮಾಡ್ತೇನೆ. ನನಗೂ ಎಲ್ಲಿ ಈಗ ಭ್ರಮೆ ಮರುವಿನ ಕಾಯಿಲೆ ಬಂದ್ಗಿಂದಿತ್ತು ಮತ್ತೆ. ಕಲಿ, ಏ ಕಲಿ, ಏನು ಮಾಡತ್ತಿಲ್ಲ ಕಲಿ? ಯಾರು ಬಂದ್ರು ಮತ್ತೆ? ಇನ್ನು ಎಲ್ಲ ಹೊರೆ ಎಲ್ಲ ಹಂಗೈತಿ. ಹೊರೆ ಮಾಡ್ಕೋಬೇಕನ್ನೋ ಅಷ್ಟು ಯಾರ ಕರಿಯತ್ತಾರಲ್ಲ, ಯಾರಿರ್ಬೋದು ಇದು? ನೋಡ್ರ, ನಮ್ಮ ಅತ್ತಿ ದನಿ ಇದ್ದಂಗೆ ಐತಲ್ಲ, ಈಕೆ ಯಾಕೆ ಇಲ್ಲಿ ಬಂದಯ್ಯವ? ಇನ್ನು ಏನು ಜಗಳ ಮಾಡಕ್ ಬಂದಾಳಕಿ? ಯಾರು ಬರ್ರಿ. ಹ್ಞೂ, ನಾ ಯಾರಂತ ಗೊತ್ತು ಸಿಗಲ್ದಂಗೆ ಆಗೈತೆ ನಿನಗೆ ಅಲ್ಲ? ಹ್ಞೂ, ಹೆಂಗೆ ಸಿಗ್ತೈತಿ ನಿನಗೆ ಗೊತ್ತ? ಹ್ಞೂ, ನನ್ನ ಮಗನ ತಿಂದು ಬಿಟ್ಟಾಕಿಲ್ಲ ನೀನು. ನನ್ನ ಮಗನ ತಿಂದ್ಕೊಂಡು ಕಾಸ ನಮ್ಮನ ವನ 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 ಸಾಯ್ಸತ್ತಿದಿ. ಹ್ಞೂ, ಈಗ ಆರಾಮಿ ಎಲ್ಲ ಮಂದಿ ಮನೆ ಎಲ್ಲ ಕೆಲಸ ಮಾಡಿ ಮಾಡಿ ದುಡ್ಡು ಮಾಡ್ಕೊಳತ್ತೇನಲ್ಲ. ಹ್ಞೂ, ಅದಕ್ಕೆ ಹಿಂಗದಿ ಆರಾಮ್ ಗಟ್ಟಿಮುಟ್ಟಾಗಿ. ನನ್ನ ಮಗನ ಕೊಂದು ಕಾಸ ಹೆಂಗದಿ ನೋಡು. ಹ್ಞೂ. ಅಯ್ಯೋ ಅತ್ತಿರಿ, ಯಾಕ್ರಿ ಇಂಥ ಮಾತೆಲ್ಲ ಮಾತಾಡ್ತಿರತಿ? ಅಲ್ರತಿ, ನಿಮ್ಮ ಮಗನ ನಾನು ಎಲ್ಲಿ ತಿಂದ್ಕೊಂಡೇನ್ರಿ? ಅವ್ರು ಹೋಗ್ಬೇಕಾದ್ರೆ ಗಾಡಿ ಹೋದ್ರ ನಾನೇನು ಮಾಡ್ರಿ? ಅವ್ರ ಆಯುಷ್ಯ ಅಷ್ಟೇ ಐತೇನು? ಅವ್ರನ್ನ ಕಳ್ಕೊಂಡ ನಾ ಎಷ್ಟು ಮರಗಾತ ಅಂತ ನನಗೆ ಗೊತ್ತೈತಿ. ಅವ್ರಿದ್ದಿದ್ರೆ ನಾನು ಒಂದು ಕೆಲಸ ಮಾಡಕ್ಕೆ ಹಸ್ರಿಕಿಲ್ರಿ. ಈಗ ನಾನು ನೀವು ಇಟ್ಕೋದಕ್ಕೆ, ನೀವು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿರೋದಕ್ಕೆ, ಮಂದಿ ಮನೆ ಬಾಂಡೆ ತಿಕ್ಕಿ ಮುಸ್ರಿ ತಿಕ್ಕಿ ಎಲ್ಲ ಕೆಲಸ ಮಾಡಿ ನನ್ನ ಮಕ್ಕಳನ್ನ ಸಾಲಿ ಕಲ್ಸತ್ತನ್ರಿ. ನನ್ನ ಮಕ್ಕಳು ನೋಡ್ಕೊಳಕ್ಕೂ ಯಾರು ಗತಿ ಇಲ್ದಂಗೆ ಆಗೈತ್ರಿ. ನಾನು ಯಾಕ್ರಿ ನನ್ನ ಗಂಡನ ಕೊಲ್ಲಲ್ರಿ? ಯಾಕ್ರಿ ಅತ್ತಿ ಇಂಥ ಎಲ್ಲ ಮಾತು ಮಾತಾಡಿ ನನ್ನ ಮನಸ್ಸಿಗೆ ಇನ್ನೂ ನೋವು ಮಾಡ್ತೀರಿ ಅತ್ತಿ? ಈ ರೀತಿ ಮಾತಾಡಕ್ಕೆ ಹೋಗ್ಬೇಡ್ರಿ ಅತ್ತಿ. ಯವ್ವ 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 ಸುಪ್ನಾತಿ, ಮಾಡೋದೆಲ್ಲ ಮಾಡಿ ನಾ ಏನು ಮಾಡೇ ಇಲ್ಲ ಅಂತ ಕೆಲಸ ನನ್ನ ಮುಂದೆ ಹೇಳಕ್ ಬಂದೇನು? ಹ್ಞೂ, ನಿನ್ನ ನನಗೆ ಗೊತ್ತಿಲ್ಲೇನು? ನೀನು ಸರಸ ವಿರಸ, ಹ್ಞೂ, ಯಾವ ಜೊತೆ ಸರಸ ವಿರಸ ಇಟ್ಕೊಂಡಿದ್ಯ ಅಂತಲ್ಲ. ಹ್ಞೂ, ನನಗೆ ಗೊತ್ತಾಗಿಲ್ಲ ಅಂತ ಅನ್ಕೊಂಡಿದ್ಯೋ? ಹ್ಞೂ, ಆಕೆ ಜೈ ಗಂಡನ ಇಟ್ಕೊಂಡಿರ್ಬೇಕು. ಅದಕ್ಕೆ ನಿನಗೆ ಮನೆಗೆ ಎಲ್ಲ ಕೆಲಸ ಮಾಡಕ್ಕೆ ಹಚ್ಚಿ 200 ರೂಪಾಯಿ ಕೊಡ್ತಾನೆ. 200 ರೂಪಾಯಿ ಅಂದ್ರೆ ಏನು ತೊಡೆ ಆತೇನು? ನಮಗೆ 50 ರೂಪಾಯಿ ಕೊಡ್ತಿರ್ಕಿಲ್ಲ. ಬಾಂಡೆ ಮಂದಿ ಮನೆ ಬಾಂಡೆ ತಿಕ್ಕಕ್ಕೆ ಹೋದ್ರೆ 2 ರೂಪಾಯಿ ಕೊಡ್ತಿದ್ರು. ನಿನಗೆ 200 ರೂಪಾಯಿ ಅಂದ್ರೆ ಏನಾಗ್ತದ? ಹ್ಞೂ, ಅದಕ್ಕೆ ಅವ್ನು ಇಟ್ಕೊಂಡಿಲ್ಲ, ಅವ್ನ ಹೆಂಡತಿ ಗೊತ್ತಿಲ್ಲೇನು, ಅದಕ್ಕಾಗಿ ನಿಂಗೆ ಕೊಡ್ತಾನ. ಹ್ಞೂ, ಇಲ್ಲ ಅಂದ್ರೆ ನಿನ್ಗೆ ಯಾಕೆ ಕೊಡ್ತಾನೆ 200 ರೂಪಾಯಿ? ಅಯ್ಯೋ ಅಯ್ಯೋ ಶಿಶಿವ, ಇಂಥ ಮಾತೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ ಅತ್ತಿ. ನಾನು ಅಂತ ಕೆಲ್ರತಿ, ನಿಮಗೆ ಗೊತ್ತಿರ್ಬೇಕ್ರಿ. ಬೇಕಿದ್ರೆ ಒಂದು ನಾಲ್ಕು ಮನೆ ಮಂದಿ ಕೇಳ್ರತಿ ನಾನು ಹೆಂಗಂತೇಳಿ. ಕಷ್ಟನೋ ಸುಖನೋ ನಾನು ಕಷ್ಟಪಟ್ಟು ಕೆಲಸ ಮಾಡಿ ದುಡ್ಡು ತಿಂತಾನೆ ಹೊರತು ಇಂಥ ಹೊಲಸು ಕೆಲಸ ಮಾಡಿ ನಾನು ನನ್ನ ಮಕ್ಕಳಿಗೆ ಊಟ ಹಾಕಂಗಿಲ್ರತಿ. ನೀವು ಇಂಥ ಮಾತೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರತಿ. ಹೌದೌದು, ನನಗೆ ಗೊತ್ತಿತ್ತು. ಹ್ಞೂ, ನೀ ಅಂತಕ್ಕಿಂತ ನನಗೆ ಗೊತ್ತಿಲ್ಲ. ಸುಪ್ನಾತಿ ಬಂದಿಲ್ಲ ಹೇಳಕ್ ನನಗೆ. ಹ್ಞೂ, ಏನೇನಿಟ್ಟಿ ಮನ್ಯಾಗ ತಿನ್ನಕೇನ್ರ ಐತನ? ಇಲ್ಲ ಬಾಗ್ಲಾಗ ನಿಲ್ಸ್ಕೊಂಡು ಮಾತಾಡ್ತಿಯಲ್ಲ, ಒಳಗದು ಕರೀದು ಗೊತ್ತೈತಿ ಇಲ್ಲ ಅತ್ತಿ ಅನ್ನೋದು? ಅಯ್ಯೋ ಬರ್ರಿ ಅತ್ತಿ, ಹಂಗ್ಯಾಕಂತೀರಿ? ಬರ್ರಿ ಅತ್ತಿ, ಚಾ ಕುಡಿ ಬರ್ರಿ. ಇಲ್ಲ ಅಂದ್ರೆ ರೊಟ್ಟಿ ತಿನ್ನಂತ್ರ ಬರ್ರಿ ಅತ್ತಿ. ಅದು ನಾ ಹೇಳೋಣ ಕರೆಯಕತ್ತಿದ್ದಿ, ಇನ್ನೇನು ನಿಮ್ಮ ಮನೆಗೆ ತಿನ್ನಕ್ಕೆ ಬರೋದು ಬೇಕಾಗಿಲ್ಲ ಹೋಗಿ ನನಗೆ. ಹ್ಞೂ, ಏನು ಮನ್ಯಾಗ ಏನು ಊಟ ಗೀಟಿ ಇಲ್ಲ ಏನಿಲ್ಲ ಅನ್ಕೊಂಬಿಟ್ಟಿಯನ? ಏನು ನಿಮ್ಮ ಮನೆಗೆ ಭಿಕ್ಷೆ ಬಿಡಕ್ಕೆ ಬಂದ ಅಂತ ಅನ್ಕೊಂಬಿಟ್ಟಿದ್ದೀನಿ ನೀನು? ನಾ ಏನು ಮಾಡ್ತೀವಿ ಅಂತಾರ ಬಿಟ್ಟರು ಅಂತಾರ. ಸುಮ್ಮನೆ ಇವ್ರ ಜೊತೆ ಮಾತಾಡೋದು ತಪ್ಪು. ಅವ್ರು ಏನಾರ ಹೇಳಿರ ಹ್ಞೂ ಅಂತಾನ, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡ್ತಾನ. ನಿಮ್ಮ ಮನೆಗಿನ ರೊಟ್ಟಿ ನನಗೆ ಬೇಕಾಗಿಲ್ಲ, ನಾನು ಹೊಕ್ಕಂತ ನೀನ ಕುತ್ಕೋ ಅಂತ ತಿನ್ನು ದೇವ್ ತಿಂದಂಗೆ. ಅಯ್ಯೋ ಅತ್ತಿ ಬರ್ರಿ ಅತ್ತಿ, ತಿಂದು ಹೋಗಿ ಬರ್ರಿ ಅತ್ತಿ. ಕೇಳಿ ಗ್ಯಾಸ್ ಯಾಕ್ರಿ ಹಂಗ ಹೊಂಟರಿ? ಒಂದ ರೊಟ್ಟಿ ತಿಂದು ಹೋಗಿ ಬರ್ರಿ ಅತ್ತಿ, ಬರ್ರಿ ಚಾ ಮಾಡ್ಕೊಡ್ತಾನೆ ಬರ್ರಿ ಅತ್ತಿ. ನಿನ್ನ ಮನೆಗೆ ಯಾವ ಬೇಕಾಗಿತ್ತು ಹೋಗಿ, ಯಾವ ಮನೆಯಿಂದ ತೊಗೊಂಬಂದಿದ್ದೆ ಏನೋ? ನಿನ್ನ ಮನೆಗಿಂದ ಕುಡಿದ್ರೆ ನನಗೆ ಎಲ್ಲಿಂದ ಪಾಪ ಸುತ್ಕೊಂಡು ಇಟ್ಕೊಂಡಿತ್ತು. ಹ್ಞೂ, ಹಳ ಹೋಗ ಕಡೆ, ನಿನ್ನ ತಿಂದ ಉಂಡ ಮಾಡಿ ಹಳ ಹೋಗ ಕಡೆ. ಈ ಮೂಳ ನೋಡಿ ಒಳಗೆ ಒಳಗೆ ಬಂದೆ ನಾನು. ನಮ್ಮ ಮೊಮ್ಮಕ್ಕಳು ನೋಡ್ರಿ ಆತಂತ ಬನ್ನಿ. ಮೊಮ್ಮಕ್ಕಳನ್ನ ಎಲ್ಲಿ ಸಾಲಿ ಕಳಿಸಿ ಎಲ್ಲಿ ಒಳಗೆ ಕೂಡ ಹಾಕಾಳ ಯಾರಿಗೆ ಗೊತ್ತಾ? ಹೊರಗೆ ಬರಲಿಲ್ಲ ನೋಡವು.
ಹುಡುಗರ ಇನ್ನ ಸಾಲಿಂದನ ಬಂದಿಲ್ಲ. ಈಗ ಅತ್ತಿ ಏನು ಅನ್ಕೊಂಡ್ಲೋ ಏನೋ. ಏನಾರ ಅನ್ಕೋವಾರ ಬಿಡ. ಒಳಗೆ ಬಾ ಅಂದ್ರೆ ಒಳಗೂ ಬರಲಿಲ್ಲ. ಮತ್ತು ನನಗೆ ಒಂದೆರಡು ಮಾತಂದ ಹೊಂಟ್ರು. ಇವ್ರು ಬರೀ ಇದಕ್ಕೆ ಬರ್ತಾರೆ ನನಗೆ ಅನ್ನಾಕನ. ಇರ್ವಾತ್ ಬಿಡು. ಇವ್ರು ಅಂದಿದ್ದನ್ನೆಲ್ಲ ನಾ ತಲೆ ಹಾಕೊಂತ ಕುಂತ್ರ ನಾನು ಇಲ್ಲೇ ಕುಂದ್ರಬೇಕಾಗ್ತತಿ. ಕೆಲಸಗಳು ಭಾಳ ಅದಾವ, ಎಲ್ಲ ಹೊರೆ ಮಾಡ್ಬೇಕಿನ್ನ. ಎಷ್ಟೈತಿ, ಹುಡುಗರು ಬರ್ಗುಡ ತಿನ್ನಾಕ ಏನಾರ ಮಾಡಿಡ್ಬೇಕು. ಅಯ್ಯವ್ವ, ಹಾಳಾದ ಚಾ ಪುಡಿನೂ ಇಲ್ಲ, ಸಕ್ಕರೆನೂ ಇಲ್ಲ. ಏನು ಮಾಡ್ಲಿವ್ವ ಈಗ? ತರಾಕ 1 ರೂಪಾಯಿನೂ ಕಾಸೂ ಇಲ್ಲ. ಯವ್ವ ಯವ್ವ, ಎಂಥ ಪರಿಸ್ಥಿತಿ ತಂದಿಟ್ಟೆವು ದೇವ್ರ ನನಗೆ. ಮಕ್ಕಳು ಬರ್ತಾರು, ಚಳ್ಯಾಗ ಬಿಸಿ ಬಿಸಿ ಚಾ ಮಾಡಿ ಕೊಟ್ರಾತಂದ್ರ ಚಾ ಪುಡಿ ಸಕ್ರೆ ಏನೂ ಇಲ್ಲ. ಏನು ಹಾಕಿ ಮಾಡ್ಲಿವ್ವ ಈಗ ನನ್ನ ಮಕ್ಕಳಿಗೆ? ಏನು ಹಾಕಿ ಚಾ ಮಾಡಲಿ? ಬೆಲ್ಲ ರೈತನ ನೋಡ್ತಾನೆ, ಹಿತ್ತಲಾಗ ಚಾದ ಗೆರೆ ಐತಿ. ಚಾ ಪುಡಿ ಹಾಕೋ ಬದ್ಲಿ ಚಾದ ಗೆರೆ ಹಾಕಿ ಬೆಲ್ಲ ಹಾಕಿ ಚಾ ಕುದಿಸ್ಕೊಡ್ತಾನೆ. ಏನು ಮಾಡೋದು? ನಮ್ಮ ಹಣೆ ಬರಣ ಇಂಥದೈತಂದ್ಮೇಲೆ ಇದ್ದಿದ್ರಾಗ ಸರಿಪಡಿಸ್ಬೇಕು. ಇನ್ನು ಅವ್ರ ಪಗಾರ ಕೊಡ್ಬೇಕಾರ ಇನ್ನೂ ಒಂದು ವಾರ ಬೇಕು. ಇನ್ನು ಈಗ ನಾನು ಹೋಗಾಕತ್ತಿ. ಮೊನ್ನೆರ ಕೊಟ್ಟಾರ, ಅದೆಲ್ಲ ಸಾಲ ಕಟ್ಟೋರಿಗೆ ಕಟ್ಬಿಟ್ನಿ. ಈಗ ಕೈಯಾಗ 1 ರೂಪಾಯಿನೂ ಇಲ್ದಂಗ ಅದೇನಿ. ಮಕ್ಕಳಿಗೆ ಜ್ವರ ಬಂದ್ರೆ ತೋರ್ಸಕ್ಕೆ ದವಾಖಾನೆಗೆ ರೊಕ್ಕಿಲ್ಲ, ಏನಿಲ್ಲ. ಇದನ್ನೆಲ್ಲ ಯಾರು ನೋಡ್ತಾರೋ? ಹಂಗ ಬರ್ತಾರೋ, ಮಾತಂತಾರು, ಹೋಗ್ತಾರು. ಯೋಬೇ, ಏನು ಮಾಡತ್ತೀವಿ ಯವ್ವ? ನಂಗೆ ಚಾ ಕುಡಿಬೇಕನ್ಸತ್ತೀವಿ.
ಯವ್ವ, ನಂಗೂ ಹಂಗ ಅನ್ಸತಿ. ಚಾ ಮಾಡಿ ಏನೇ ಇಲ್ಲ?
ಯವಲತ, ಚಾ ಮಾಡಾಕತನ. ಒಂದೀಟ ನಿಮ್ಮ ತಮ್ಮನ್ ಕರ್ಕೊಂಡ ಹೊರಗೆ ಆಟ ಆಡ, ಚಾ ಮಾಡಿ ಕರಿತಾನಂತೇನ? ಹೌದ್ ಬೇ, ಸರಿ ಬೇ, ಆತ್ಯವ. ಯವ್ವ, ಏನಾರ ಮಾಡ್ಲೇನ್ ಬೇ? ಬಾಂಡಿ ಗಿಂಡಿ ಇದ್ರೆ ಹೇಳ, ತಿಕ್ತಾನಂತ. ಎಲ್ಲ ನೀನು ಒಬ್ಬಾಕೆ ಮಾಡ್ತೀಯಾ? ಪಾಪ, ನಿನಗೂ ಬ್ಯಾಸರ ಬರ್ತತಿ. ಎಷ್ಟಂತ ಎಲ್ಲ ಮಾಡ್ತೀವಿ ಎಲ್ಲ. ಮಂದಿ ಮನೆಗೇನು ಹೋಗ್ತಿದ್ದಿ ಕೆಲಸ ಮಾಡಾಕ, ಅಲ್ಲೂ ಅಡಿಗೆ ಮಾಡ್ತಿದ್ದಿ, ಇಲ್ಲೂ ಮಾಡ್ತಿದ್ದಿ, ಇಲ್ಲೂ ಕಸ ಬಾಂಡೆ ಎಲ್ಲ ನೀನ ಮಾಡ್ತಿದ್ದಿ. ನಾನು ಬರೋಷ್ಟೊತ್ತಿಗೆ ಎಲ್ಲ ಮಾಡಿಡ್ತಿ. ಇನ್ಮ್ಯಾಲ ನೀ ಏನು ಮಾಡಬೇಡ್ಬೇ ಯವ್ವ, ಎಲ್ಲ ನಾನು ಮಾಡ್ತೇನ. ಎಲ್ಲ ನೀನ ಮಾಡಿರ ನಾ ಕಲ್ಕೊಳ್ಳೋದು ಯಾವಾಗ? ಹಾ, ನಿನಗೂ ಬ್ಯಾಸರ ಅನ್ನೋದು ಆಕತ್ತಲ್ಲ ಬೇ ಯವ್ವ?
ಯವ್ವ, ಹಂಗಾರ ನಾ ಹೊರಗೆ ಆಟ ಆಡ್ತಿರ್ತಾನ ಬೇ.
ನೀ ಹೋಗ್ಯಪ್ಪ ಹಂಗಾರ. ಯವಲತ, ಒಂದೀಟ ಚಾದ್ಗೆರೆ ಹರ್ಕೊಂಬಾಯವ್ವ. ಚಾಕ್ ಹಾಕಿ ಚಾ ಮಾಡ್ತಾನೆ. ಬೆಲ್ಲ ಹಾಕಿ ಇವತ್ತ ಚಾದ್ಗೆರೆ ಹಾಕಿ ಚಾ ಮಾಡ್ತಾನಂತ. ಯಾಕೋ ಭಾಳ ದಿನ ಆಗೈತೆ, ಅದು ಚಾ ಕುಡಿಬೇಕಂತ ಅನ್ಸಾಕತ್ತತೆ. ಹಾಂ, ತೊಗೊಂಬರ್ತೀನವ. ಯವ್ವ, ನನ್ನ ಮುಂದೆ ಯಾಕೆ ಬೇ ಸುಳ್ಳು ಹೇಳ್ತಿದಿ? ನಾನು ಬೆಳಿಗ್ಗೆ ನೋಡೇನವ್ವ, ಸ್ವಲ್ಪ ತಮ್ಮ ಸಕ್ರೆ ಕೇಳತ್ತಿದ್ದ. ಸಕ್ರೆ ನೋಡಿನ್ ಬೇ, ಎಲ್ಲ ಖಾಲಿ ಆಗಿತ್ತಲ್ಲ, ಅದಕ್ಕೆ ನಿಂಗೆ ಹೇಳ್ಬೇಕು ಅನ್ಕೊನ್ಯಾ, ಸಾಲಿ ಟೈಮ್ ಆಗಿತ್ತಲ್ಲ, ಹಂಗ ಹೋಗ್ಬಿಟ್ನ್ ಬೇ ಯವ್ವ. ಯವ್ವ, ಸಕ್ರೆ ಇಲ್ಲಂತ ನೀ ನನಗೆ ಹೇಳಲಿಲ್ಲಲ್ಬೇ. ಅದಕ್ಕೆ ತಮ್ಮಾಗ ಸ್ವಲ್ಪ ಬೆಲ್ಲ ಕೊಟ್ನೆ, ಬೆಲ್ಲ ತಿಂದು ಹೋದೆವ್ವ. ಯವ್ವ, ಯಾಕೆ ಬೇ ಯವ್ವ, ರೊಕ್ಕಿಲ್ಲೇನ್ ಬೇ? ಹಾಂ ಯವ್ವ, ರೊಕ್ಕಿಲ್ಲ ಅಂದ್ರೆ ಹೇಳ್ಬೇ ಯವ್ವ. ನನ್ಗಲ್ಲೇದಾಗ ಸ್ವಲ್ಪ ಇಟ್ಟೇನ, ಅವನು ಒಡದ ಕಾಸ ನಿಂಗೆ ಕೊಡ್ತಾನಂತ ಬೇ. ಏನಾರ ಬೇಕಿದ್ರೆ ತಗೊಂಡ್ ಬಾ ಯವ್ವ. ಎಷ್ಟು ಕಷ್ಟ ಪಡ್ತಿ ನೀನು, ಭಾಳ ಕಷ್ಟ ಪಡ್ತಿ ನಮಗೋಸ್ಕರ. ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಿ, ನಿನ್ನಷ್ಟು ಕೆಲಸ ಯಾರು ಮಾಡಲ್ ಗೊತ್ತೈತೇನ? ನಾನು ನೋಡೇನ, ಹೊಲಕ್ಕೂ ಹೋಗ್ತಾನಂತಿದಿ, ಮನ್ಯಾಗಿಂದು ಮಾಡ್ತಿದಿ, ಮಂದಿ ಮನೆಗೆ ಕಸ ಮುಸ್ರೆ ತಿಕ್ಕಕ್ಕ ಹೋಗ್ತಿದಿ. ನಮ್ಮ ಸಾಕಾಕ ಎಷ್ಟು ಕಷ್ಟ ಪಡಕತ್ತಿ ನೀನು. ಅಪ್ಪ ನೋಡಿದ್ರೆ ಸತ್ತು ಹೋಗ್ಬಿಟ್ಟ, ಆದ್ರೆ ನೀನು ಎಷ್ಟು ಕಷ್ಟ ಪಡತ್ತಿದಿ. ನಿನ್ ಕಷ್ಟ ನನ್ಗ ನೋಡ್ಬಾಕ ಆಗ್ವಲ್ತೆ ಯವ್ವ. ನಾನು ಏನಾದ್ರ ದೊಡ್ಡಕ್ಕಾಗಿ ಬಡ ಬಡ ಕೆಲಸ ಮಾಡ್ತೀನಿ. ನಿನ್ನ ರಾಣಿ ಹಂಗ ನೋಡ್ಕೋಬೇಕನ್ನೋದ ನಂದು ಆಸೆ ಐತೆವ್ವ. ಆಯ್ತು, ಈಗ ಹೋಗಿ ಚಾಂಕೇರಿ ತಗೊಂಡ್ ಬರ್ತೇನಂತ.
ನನ್ನ ಮಗಳು ನಾನು ಎಷ್ಟು ಅರ್ಥ ಮಾಡ್ಕೊಂಡಾಳ. ಯಾವಾಗಲೂ ತಾಯಿ ಹಂಗ ಮಗಳಿರ್ಬೇಕು. ಆದ್ರೆ ನನ್ನ ಮಗಳ ಜೀವನ ಯಾವಾಗೂ ಕಷ್ಟ ಆಗಬಾರ್ದು. ಆಕೆ ಏನು ಕಲಿತೇನಂತಾಳೋ, ನನಗೆ ಎಷ್ಟೆಲ್ಲ ಕಷ್ಟ ಆಗಲಿ, ನಾನು ಹೊಟ್ಟಿ ಬಟ್ಟಿ ಕಟ್ಟಾದರೂ ನನ್ನ ಮಕ್ಕಳನ್ನ ನಾನು ಸಾಲಿ ಚಂದ ಕಲಿಸ್ತಾನೆ. ಅವ್ರು ಒಳ್ಳೆ ನೌಕರಿ ಹತ್ತಬೇಕು. ಅಷ್ಟು ಮಂದಿ ಮುಂದೆಲ್ಲ ಅವರು ಹೆಸರು ತರಬೇಕು, ನನ್ನ ಹೆಸರು ತರಬೇಕು, ನನ್ನ ಗಂಡನ ಹೆಸರು ತರಬೇಕು, ಅವ್ರನ್ನೆಲ್ಲರೂ ನೆನೆಸ್ಬೇಕು. ಹಂಗಾಗ್ಬೇಕು ಅವರು, ಹಂಗೆ ಕಲಿಸ್ಬೇಕು ನಾನು ಅವ್ರನ್ನ. ಯವ್ವ, ಮನೆಯೆಲ್ಲ ಎಂತ ಚಂದ ಸಾರ್ಸೇನ. ಪಾಪ ಸಿದ್ದಪ್ಪನ ಏನು ಅನ್ಕೊಂಡು ಏನೋ, ಒಂದ್ಸಲ ಹೋಗಿ ಮಾತಾಡ್ಸಿ ಬರ್ತಾನೆ. ಮತ್ತೆ ಎಲ್ಲಿವ, ನಾಳೆ ನನಗೆ ಏನಾರ ಕೆಲಸ ಆಗುತ್ತಿತ್ತಂದ್ರೆ, ನಾಳೆ ಯಾರಾದ್ರೂ ಬರಲಿಲ್ಲ ಅಂದ್ರೆ ಏನು ಮಾಡೋದು? ಇಂಥ ಕಷ್ಟದ ಕಾಲದಾಗ ನಾನು ಹೋಗಲಿಲ್ಲ. ನಾನು ಈ ಹಾಳಾದ ಕೆಲಸದ ಒತ್ತಡ ಮಾಡ್ಕೊಂಡ್ರೂ ಆಗಲೇ ಇಲ್ಲ ಯವ್ವ ಹೋಗಾಕ.
ಕಮಲವ್ವ, ಕಮಲವ್ವ.
ಅಯ್ಯೋ ಕಾಕ, ನೀನ ಬಂದಿ? ನಾನು ನಿಮ್ಮ ಮನೆಗೆ ಬರಾಕಿದ್ನಪ್ಪ. ಯಪ್ಪ, ಬರ್ತಾನಂತ ಹೇಳಿ ಬರಲಿಲ್ಲ. ಏನು ಬೇಜಾರು ಮಾಡ್ಕೋಬೇಡಪ್ಪ. ಹಾರೇ ಅಷ್ಟೇ ಇತ್ತು, ಎಷ್ಟು ಪಟ ಪಟ ಅಂತ ಮಾಡ್ಕೊಂಡ್ರು ಮುಗಿಲೇ ಇಲ್ಲಪ್ಪ. ಅವ್ರ ಮನೆಗೆ ಮಂದಿ ಭಾಳ ಬಂದಿದ್ರ, ಏನೋ ಕಾರ್ಯಕ್ರಮ ಇತ್ತಪ್ಪ ಮನ್ಯಾಗ. ಹಾಗಾಗಿ ನನಗದು ಕೆಲಸ ಮುಗಿಲಿಲ್ಲಪ್ಪ. ನನಗೆ ಮನಸ್ಸಿನಾಗ ಭಾಳ ಕಿರಿಕಿರಿ ಆಗತ್ತಿತ್ತು ನೋಡಪ್ಪ. ನೀನು ಯಾವಾಗ ಬಂದು ಭೇಟಿಯಾಗೇನೋ, ನಿನ್ನ ಮುಂದೆ ಬಂದು ಯಾವಾಗ ಹೇಳೇನು ಒಂದೊಂದು ಆಗತ್ತಿತ್ತಪ್ಪ. ಏನು ಬೇಜಾರು ಮಾಡ್ಕೋಬೇಡಪ್ಪ ಸಿದ್ದಪ್ಪನ ಕಾಕ.
ಯವ್ವ, ನನಗ ಚೆನ್ನಪ್ಪ ಹೇಳಿದ, ಹಿಂಗ ಹೇಳಾತಿದ್ಲು ಮಗಳ, ಅದಕ್ಕೆ ನೀ ಬೇಜಾರು ಮಾಡ್ಕೊಂಡೇನ ಅಂತೇಳಿ. ಅದಕ್ಕೆ ಪಾಪ ಭಾಳ ಬೇಜಾರು ಮಾಡ್ಕೊಂಡಿತ್ ಮಗಳ ಅಂತೇಳಿ. ಯವ್ವ, ನೀನು ಏನು ಬೇಜಾರು ಮಾಡ್ಕೋಬೇಡ. ಮತ್ತಿಬ್ರು ಆಳ ಹೆಚ್ಚಿಗೆನ ಬಂದಿದ್ರ ನಾನ ನಿಂದ ಕೆಲಸ ಭಾಳ ಇದ್ರ ಬ್ಯಾಡ ಅಂತ ಹೇಳ್ಬೇಕಂತ ಕಳ್ಸಾಕ್ ನಿಂತಿದ್ನಿ. ಮತ್ತೆ ನಿನ್ ಕೆಲ್ಸಕ್ಕೆ ಹೋಗಿರ್ತಿಲ್ಲ, ಅದಕ್ಕಾಗಿ ನೀ ಏನು ಮನ್ಯಾಗ ಇರಂಗಿಲ್ಲ. ಬಂದ ಮ್ಯಾಲ ಇರುವಾಲ್ತ ಬಿಡು, ಬಂದ್ರೆ ಬರಲಿ ಮಾಡ್ಕೋ ಯಾಕಂತ, ಇಲ್ಲಂದ್ರ ಇರ್ಲಿ ಯಾಕಂತ ಅಂತ ಕೆಲಸ ನಾನು ಅನ್ಕೊನಿವ. ಮತ್ತ ಅಷ್ಟೊತ್ತಿಗೆ ನೀನು ಬರ್ಲಿಲ್ಲ, ಅದಕ್ಕೆ ಇರ್ಲಿ ಬಿಡಂತೆ ಸುಮ್ಮನೆ ಆದ್ನಿ. ಹೋಗ್ವಾತ್ ಬಿಡಿವ, ನೀ ಯಾಕೆ ಅಷ್ಟು ಚಿಂತೆ ಮಾಡತ್ತೀಯ ಮಗಳು? ನಾನು ಅದಕ್ಕೆ ಬಂದ ಹೀರಾಯ್ತಂತ ಬನ್ನಿವ.
ಅಯ್ಯೋ ಕಾಕ, ಹೌದನ? ಬಾ ಕಾಕ, ಕುಂದ್ರ ಬಾ. ಚಾಕಿಟ್ಟೇನೆ, ಹಾಕೊಂಬರ್ತಾಳಂತ ಲತಾ ಹಾಕೊಂಬರ್ತಾ, ಕುಂದ್ರ ಬಾ ಕಾಕ.
ಏ ಬೇಡ, ಈಗಾರ ಕುಡ್ಕೊಂಡು ಬಂದನಂತ.
ಅಯ್ಯೋ ಕಾಕ, ಇಲ್ಲ ಬಾ ಕಾಕ, ಸ್ವಲ್ಪ ಕುಡ್ದು ಹೋಗಂತ್ಯಾ.